ಮೀರಾ ಒಂದು ಸಣ್ಣ ಹಳ್ಳಿಯ ಸಣ್ಣ ಮನೆಯ ಸೊಸೆಯಾಗಿದ್ದಳು. ಮೀರಾ ತುಂಬಾ ಮುಗ್ಧಳು ಮತ್ತು ಅವಳು ವಿದ್ಯಾವಂತಳೂ ಅಲ್ಲ. ಅವಳ ಅತ್ತೆ ಅವಳನ್ನು ತುಂಬಾ ಕೆಣಕುತ್ತಿದ್ದರು. ನೀನು ಓದಿಲ್ಲ, ನೀನು ನಮ್ಮ ಮನೆಗೆ ಪಾತ್ರೆ ತೊಳೆಯಲು ಬಂದಿದ್ದೀಯಾ, ನೀನು ಅವಿದ್ಯಾವಂತೆ ಎಂದು ತುಂಬಾ ಹೀನಾಯವಾಗಿ ಮಾತನಾಡುತ್ತಿದ್ದರು. ಮೀರಾ ಮೌನವಾಗಿ ಎಲ್ಲವನ್ನೂ ಸಹಿಸಿಕೊಳ್ಳುತ್ತಿದ್ದಳು. ಆದರೆ ಅವಳು ರಾತ್ರಿ ಒಂದು ಮೂಲೆಯಲ್ಲಿ ಕುಳಿತು ಅಳುತ್ತಿದ್ದಳು. ಆದರೆ ಯಾರ ಬಳಿಯೂ ದೂರು ನೀಡುತ್ತಿರಲಿಲ್ಲ. ಅವಳ ಗಂಡ ರಾಮು ಮೀರಾಳನ್ನು ತುಂಬಾ ಪ್ರೀತಿಸುತ್ತಿದ್ದನು. ಆದರೆ ಹಳ್ಳಿಯಲ್ಲಿ ಕೂಲಿ ಕೆಲಸ ಮಾಡಿದ ನಂತರ ಸಂಜೆ ಸುಸ್ತಾಗಿ ಮಲಗಿಬಿಡುತ್ತಿದ್ದ. ಕೆಲವೊಮ್ಮೆ ಮೀರಾ, ನಾನು ಇಡೀ ದಿನ ಹೊಲದಲ್ಲಿ ಕಷ್ಟಪಟ್ಟು ಕೆಲಸ ಮಾಡುತ್ತೇನೆ, ನೀನು ಈ ವಿಷಯಗಳನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ಳಬೇಡ ಎಂದು ಹೇಳುತ್ತಿದ್ದನು ಮತ್ತು ಕ್ರಮೇಣ ಎಲ್ಲರೂ ನಿನ್ನನ್ನು ಒಪ್ಪುತ್ತಾರೆ ಎನ್ನುತ್ತಿದ್ದ. ಆದರೆ ಸತ್ಯವೇನೆಂದರೆ ಮೀರಾಳ ಅತ್ತೆ ಅಷ್ಟೇ ಅಲ್ಲದೆ ಇಡೀ ಹಳ್ಳಿಯ ಜನರು ಮೀರಾಳನ್ನು ಕೀಳಾಗಿ ಕಾಣುತ್ತಿದ್ದರು. ಮೀರಾ ಯಾವುದೇ ಮದುವೆ ಅಥವಾ ಜಾತ್ರೆಗೆ ಹೋದಲ್ಲೆಲ್ಲ ಮಹಿಳೆಯರು ಅವಳನ್ನು ನೋಡಿ ಅವಳಿಗೆ ತನ್ನ ಹೆಸರನ್ನು ಬರೆಯಲು ಬರುವುದಿಲ್ಲ ಎಂದು ಹೇಳಿ ನಗುತ್ತಿದ್ದರು. ಒಂದು ದಿನ ಹಳ್ಳಿಯ ಶಾಲಾ ಶಿಕ್ಷಕರು ಮೀರಾಳ ಮನೆಗೆ ಬಂದರು. ಹಳ್ಳಿಯ ವಯಸ್ಕರ ಶಿಕ್ಷಣಕ್ಕಾಗಿ ಸರ್ಕಾರ ಹೊಸ ಯೋಜನೆಯನ್ನು ಪ್ರಾರಂಭಿಸಿದೆ ಎಂದು ಅವರು ಹೇಳಿದರು. ರಾತ್ರಿ ತರಗತಿಗಳು ಇರುತ್ತವೆ, ಯಾರಾದರೂ ಬಯಸಿದರೆ ಅವರು ಕಲಿಯಬಹುದು. ಇದನ್ನು ಕೇಳಿದ ಅವರ ಅತ್ತೆ, ಓ, ಈ ಮೀರಾ ಓದುತ್ತಾಳೆ, ಅವಳಿಗೆ ಅ ಆ ಏನೆಂದು ತಿಳಿಯುವುದಿಲ್ಲ ಎಂದು ನಕ್ಕರು. ಇದನ್ನು ಕೇಳಿ ಮೀರಾಗೆ ತುಂಬಾ ಬೇಸರವಾಯಿತು. ಅವಳು ಮೊದಲ ಬಾರಿಗೆ ನಿರ್ಧರಿಸಿದಳು, ಈಗ ನಾನು ಕಲಿಯುತ್ತೇನೆ ಎಂದು. ಅವಳು ಮನೆಯಲ್ಲಿ ಎಲ್ಲ ಕೆಲಸವನ್ನು ಕಷ್ಟಪಟ್ಟು ಮಾಡಬೇಕಾಗಿತ್ತು. ಆ ರಾತ್ರಿ ಅವಳ ಗಂಡ ರಾಮು ಮನೆಗೆ ಬಂದ. ಆಗ ಮೀರಾ, ಯಾರೂ ನನ್ನನ್ನು ಅವಮಾನಿಸದಂತೆ ನಾನು ಓದಲು ಬಯಸುತ್ತೇನೆ ಎಂದು ಹೇಳಿದಳು. ಇದನ್ನು ಕೇಳಿದ ರಾಮುವಿಗೆ ತುಂಬಾ ಸಂತೋಷವಾಯಿತು. ಮರುದಿನ ಮೀರಾ ಶಿಕ್ಷಕರೊಂದಿಗೆ ಅಧ್ಯಯನ ಮಾಡಲು ಪ್ರಾರಂಭಿಸಿದಳು. ಆರಂಭದಲ್ಲಿ ತುಂಬಾ ಕಷ್ಟವಾಯಿತು. ಅಕ್ಷರವನ್ನು ಗುರುತಿಸಲು ವಾರಗಳೇ ಬೇಕಾಯಿತು. ಆಗ ಗ್ರಾಮಸ್ಥರು ಅವಳನ್ನು ನೋಡಿ, ಈ ವಯಸ್ಸಿನಲ್ಲಿ ಓದುವುದರಿಂದ ಏನು ಪ್ರಯೋಜನ? ನೀನು ರೊಟ್ಟಿ ಬೇಯಿಸುವ ಕೆಲಸವನ್ನು ಬಿಟ್ಟು ಪುಸ್ತಕಗಳನ್ನು ಓದಲು ಪ್ರಾರಂಭಿಸಿದ್ದೀಯಾ ಎಂದು ಹೇಳಿ ನಗುತ್ತಿದ್ದರು. ಆದರೆ ಮೀರಾ ಪ್ರತಿದಿನ ಕಷ್ಟಪಟ್ಟು ಎಲ್ಲ ಕೆಲಸವನ್ನು ಮಾಡಿ ರಾತ್ರಿ ದೀಪದ ಮುಂದೆ ಕುಳಿತು ಓದುತ್ತಿದ್ದಳು. ಕ್ರಮೇಣ ಅವಳು ಪದಗಳನ್ನು ಗುರುತಿಸಲು ಪ್ರಾರಂಭಿಸಿದಳು. ನಂತರ ವಾಕ್ಯಗಳನ್ನು ಓದಲು ಶುರು ಮಾಡಿದಳು. ಶಿಕ್ಷಕರು ಸಹ, ಮೀರಾ, ನೀನು ಎಲ್ಲರನ್ನೂ ಬಿಟ್ಟು ಮುಂದೆ ಹೋಗುತ್ತಿದ್ದೀಯಾ, ಓದಲು ಅಪಾರ ಆಸಕ್ತಿ ಇದೆ ಎಂದು ಹೇಳಿದರು. ಒಂದು ವರ್ಷ ಕಳೆದು ಹೋಯಿತು. ಮೀರಾ ಚೆನ್ನಾಗಿ ಓದು ಬರಹ ಕಲಿತಳು. ಸ್ವಲ್ಪ ದಿನದಲ್ಲಿಯೇ ಗ್ರಾಮ ಪಂಚಾಯತ್ ಚುನಾವಣೆಗಳು ನಡೆದವು. ಒಬ್ಬ ವಿದ್ಯಾವಂತ ಅಭ್ಯರ್ಥಿ ಮಾತ್ರ ಗ್ರಾಮದ ಮುಖ್ಯಸ್ಥನಾಗಬಹುದು ಎಂದು ಘೋಷಣೆ ಮಾಡಲಾಯಿತು. ಆ ಹಳ್ಳಿಯಲ್ಲಿ ವಿದ್ಯಾವಂತರು ಕಡಿಮೆ ಇದ್ದುದರಿಂದ ಗ್ರಾಮದ ಹಿರಿಯರು ಚಿಂತಿತರಾದರು. ಆಗ ಶಿಕ್ಷಕರು, ಮೀರಾಳನ್ನು ಏಕೆ ಸ್ಪರ್ಧೆಗೆ ಇಳಿಸಬಾರದು? ಅವಳಿಗೆ ಈಗ ಓದಲು ಮತ್ತು ಬರೆಯಲು ಗೊತ್ತು. ಅವಳು ಬುದ್ಧಿವಂತೆಯೂ ಹೌದು. ಈ ಮಾತನ್ನು ಕೇಳಿ ಇಡೀ ಹಳ್ಳಿಯ ಜನರು ದಿಗ್ಭ್ರಮೆಗೊಂಡರು. ನಂತರ ಮೀರಾಳನ್ನು ಇಲೆಕ್ಷನ್ನಿಗೆ ನಿಲ್ಲಿಸಲಾಯಿತು. ಗೆಲುವು ಕೂಡ ಅವಳದೇ ಆಯಿತು. ಆಗ ಅವರ ಅತ್ತೆ, ನಮ್ಮ ಮೀರಾ ಈಗ ಊರಿನ ಮುಖ್ಯಸ್ಥೆ, ಇದು ಪವಾಡವೇ ಆಗುತ್ತದೆ ಎಂದರು. ಆಗ ರಾಮು, ಹೌದು, ಮೀರಾ ಇನ್ನು ಮುಂದೆ ಮೊದಲಿನಂತಿರುವುದಿಲ್ಲ. ಅವಳು ಹಳ್ಳಿಗೆ ಒಳ್ಳೆಯದನ್ನು ಮಾಡುತ್ತಾಳೆ ಎಂದನು. ಚುನಾವಣೆ ನಂತರ ಮೀರಾಗೆ ಸನ್ಮಾನ ಕಾರ್ಯಕ್ರಮ ಏರ್ಪಡಿಸಲಾಯಿತು. ಅಲ್ಲಿ ಎಲ್ಲರೂ ಮೀರಾಳನ್ನು ಹೊಗಳಿ ಮಾತನಾಡಿದರು. ಮೀರಾ ಎದ್ದು ನಿಂತು ಭಾಷಣ ಮಾಡಿದಳು. ನಾನು ಒಂದು ಕಾಲದಲ್ಲಿ ಅನಕ್ಷರಸ್ಥಳಾಗಿದ್ದೆ. ಆದರೆ ನಾನು ಕಲಿಯಲು ನಿರ್ಧರಿಸಿದಾಗ ನಾನು ಒಂದು ಮಾರ್ಗವನ್ನು ಕಂಡುಕೊಂಡೆ. ನಾನು ಕೇಳಿದ ಮೊದಲಿಕೆಯ ಮಾತುಗಳನ್ನು ಯಾವ ಸೊಸೆಯೂ ಕೇಳಬಾರದು ಎಂದು ಹಳ್ಳಿಯಲ್ಲಿರುವ ಪ್ರತಿಯೊಬ್ಬ ಮಹಿಳೆಗೂ ಅಧ್ಯಯನ ಮಾಡಲು ಅವಕಾಶ ನೀಡುತ್ತೇನೆ. ಜನರು ಅವಳ ಮಾತನ್ನು ಮನಸ್ಸಿಗೆ ತೆಗೆದುಕೊಂಡರು. ಮೀರಾ ಗ್ರಾಮದ ಮುಖ್ಯಸ್ಥೆ ಆದ ಬಳಿಕ ಹಳ್ಳಿಯಲ್ಲಿ ವಯಸ್ಕರ ಶಾಲೆಯನ್ನು ತೆರೆದಳು. ಮಹಿಳೆಯರಿಗೆ ಹೊಲಿಗೆ ಮತ್ತು ಕಸೂತಿ ಕಾರ್ಯಕ್ರಮಗಳನ್ನು ನಡೆಸಿದಳು. ಅವರಿಗೆ ಪುಸ್ತಕಗಳನ್ನು ತೆಗೆದುಕೊಂಡು ಬಂದಳು. ಕ್ರಮೇಣ ಹಳ್ಳಿಯಲ್ಲಿ ಶಿಕ್ಷಣದ ವಾತಾವರಣ ಅರಳಿತು. ಒಂದು ಕಾಲದಲ್ಲಿ ಮೀರಾಳನ್ನು ನೋಡಿ ನಗುತ್ತಿದ್ದವರು ಈಗ ಅವಳನ್ನು ಹೊಗಳುತ್ತಿದ್ದರು. ನಮ್ಮ ಗ್ರಾಮದ ಮುಖ್ಯಸ್ಥರು ನಿಜವಾಗಲೂ ಹಳ್ಳಿಯನ್ನು ಪರಿವರ್ತಿಸಿದ್ದಾರೆ ಎಂದು. ಒಂದು ದಿನ ಅವಳ ಅತ್ತೆ, ಮೀರಾ, ನಾನು ಕೂಡ ಓದಬಯಸುತ್ತೇನೆ. ಆದ್ದರಿಂದ ನನ್ನ ಹೆಸರನ್ನು ಬರೆಯಬಲ್ಲಿಯಾ? ನಾನು ನಿನ್ನ ಬಗ್ಗೆ ತುಂಬಾ ಅಸೂಯೆ ಪಡುತ್ತಿದ್ದೆ. ಆದರೆ ಈಗ ನನಗೆ ನಿನ್ನ ಬಗ್ಗೆ ಹೆಮ್ಮೆ ಇದೆ ಎಂದು ಹೇಳಿದರು. ಇದನ್ನು ಕೇಳಿದ ಮೀರಾ ಮುಗುಳ್ನಗುತ್ತಾ, ಬನ್ನಿ, ನಾನು ಬಯಸಿದ್ದು ಇದನ್ನೇ. ನಾವೆಲ್ಲರೂ ಒಟ್ಟಿಗೆ ಕಲಿಯೋಣ ಎಂದಳು. ಹಳ್ಳಿಯಲ್ಲಿ ಮೊದಲ ಬಾರಿಗೆ ಎಲ್ಲರೂ ಅಕ್ಷರ ಕಲಿಯುವುದಾಗಿ ಪ್ರತಿಜ್ಞೆ ಮಾಡಿದರು. ಮೀರಾಳ ಕನಸು ನನಸಾಯಿತು. ಅವಳು ತನ್ನನ್ನು ಮತ್ತು ಇಡೀ ಹಳ್ಳಿಯನ್ನು ಪರಿವರ್ತಿಸಿಕೊಂಡಳು. ಕಲಿಯಲು ಯಾವುದೇ ವಯಸ್ಸಿನ ಮಿತಿಯಿಲ್ಲ ಎಂದು ಎಲ್ಲರಿಗೂ ತೋರಿಸಿದಳು. ನೀವು ದೃಢ ನಿಶ್ಚಯ ಹೊಂದಿದ್ದರೆ ಜೀವನದ ಕತ್ತಲೆಯ ಮೂಲೆಯೂ ಸಹ ಪ್ರಕಾಶಮಾನವಾಗಬಹುದು. ಒಬ್ಬ ಮಹಿಳೆ ತನ್ನನ್ನು ತಾನು ಪರಿವರ್ತಿಸಿಕೊಂಡರೆ ಅವಳು ಇಡೀ ಸಮಾಜವನ್ನು ಪರಿವರ್ತಿಸಬಹುದು ಎಂದು ಮೀರಾ ಸಾಬೀತುಪಡಿಸಿದಳು ಮತ್ತು ಅವಳು ಆ ಹಳ್ಳಿಯಲ್ಲಿ ಜೀವಂತ ಸಾಕ್ಷಿಯಾದಳು. ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಲೈಕ್ ಮಾಡಿ. ಧನ್ಯವಾದಗಳು.